ಅಂದರೆ ವಿಳೆದೆಲೆನ ತೊಗೊಂಡು ಬಂದು ಅಮ್ಮನ ಮನೆಯಿಂದ ತೊಗೊಂಡು ಹಾಕಿ ಇಟ್ಟಿದ್ದೀನಿ. ದೋಸೆ ಹುಳಿ ಬಂದಿಲ್ಲ, ಇದು ಹಾಗೆ ಇದೆ. ನಿನ್ನೆ ಯಾವ ರೀತಿ ಫ್ರೆಶ್ ಆಗಿತ್ತು ಅದು ಮಾಡಿ ನೋಡಿದೆ ಹೇಗಿದೆ ಅಂತ. ಇದೊಂದು ಟಿಪ್ಸ್ನ ಬಿಡ್ತಂದರೆ ಈ ಥರ ವಿಳೆದೆಲೆನ ಮೇಲ್ಗಡೆ ಎಲ್ಲ ಜೋಡಿಸ್ಕೊಂಡ್ಬಿಟ್ರೆ ಹುಳಿ ಬರಲ್ಲ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಒಂದು ಕಿಚನ್ ಟಿಪ್ಸ್ ಕೂಡ ನಾನು ತೋರಿಸ್ತೀನಿ. ನಿನ್ನೆ ದೋಸೆ ಹಿಟ್ಟನ್ನು ರೆಡಿ ಮಾಡಿದ್ದೆ ನಾನು, ಫ್ರಿಡ್ಜ್ಗೆ ಇಟ್ಟಿಲ್ಲ. ಯಾಕಂದರೆ ಫ್ರಿಡ್ಜ್ ಇಲ್ಲ, ನನ್ನ ಹತ್ರ ತಗೊಂಡಿಲ್ಲ ನಾನು, ಫ್ರಿಡ್ಜ್ಗೆ ಇಟ್ಟಿಲ್ಲ ನಾನು. ಯಾವುದನ್ನು ಫ್ರಿಡ್ಜ್ಗೆ ಇಡಲ್ಲ, ಹಾಗೆ ಬಳಸ್ತೀನಿ. ಆವಾಗವಾಗ ಮಾಡಿ ಆವಾಗ ಬಳಸ್ತೀನಿ. ನಿನ್ನೆ ಏನಾಯಿತು ಅಂತಂದರೆ ದೋಸೆ ಹಿಟ್ಟು ಮಾಡಿದ್ದೆ, ಆದರೆ ದೋಸೆ ಮಾಡೋದಕ್ಕೆ ಸಮಯ ಆಗಲಿಲ್ಲ, ಹೊರಗಡೆ ಹೋಗಬೇಕಾಯ್ತು. ಸರಿ, ರಾತ್ರಿ ಬಂದು ಏನು ಮಾಡೋದು, ದೋಸೆ ಉಳ್ಕೊಂಡ್ರೆ ಬೆಳಗ್ಗೆಗೆ ಏನಾಗುತ್ತೆ, ಅದು ಹುಳಿ ಬಂದ್ಬಿಡುತ್ತೆ ತುಂಬ. ಆದರೆ ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಆ ರೀತಿ ಏನಾದ್ರು ದೋಸೆ ಹಿಟ್ಟು ಉಳಿದ್ಬಿಡ್ತು, ಹುಳಿ ಬಂದ್ಬಿಡುತ್ತೆ ಬೆಳಗ್ಗೆಗೆ, ಇರಲ್ಲ ಅಂತ ಅಂದಾಗ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಸೀಕ್ರೆಟ್ ಇದೆ, ಆ ಸೀಕ್ರೆಟನ್ನು ತೋರಿಸ್ತೀನಿ ಬನ್ನಿ. ಇವಾಗ ನಾನು ರಾತ್ರಿ ಏನು ಮಾಡಿದೆ ಅಂತ ಅಂದರೆ ವಿಳೆದೆಲೆನ ತೊಗೊಂಡು ಬಂದು ಅಮ್ಮನ ಮನೆಯಿಂದ ತೊಗೊಂಬಂದಿರೋದು ಇದು ವಿಳೆದೆಲೆ, ಅದನ್ನೆಲ್ಲ ದೋಸೆ ಹಿಟ್ಟಿನ ಮೇಲೆ ಹಾಕಿ ಇಟ್ಟಿದ್ದೀನಿ ನೋಡಿ. ಇವಾಗೆಲ್ಲ ನಾನು ಒಂದೊಂದಾಗಿ ತೆಕ್ಕೊಳ್ತೀನಿ ಇದನ್ನು. ದೋಸೆ ಹುಳಿ ಬಂದಿಲ್ಲ, ಇದು ಹಾಗೆ ಇದೆ. ನಿನ್ನೆ ಯಾವ ರೀತಿ ಫ್ರೆಶ್ ಆಗಿತ್ತು ಅದೇ ರೀತಿ ಇದೆ. ಅದಕ್ಕೆ ನಾನು ಒಂದು ದೋಸೆ ಕೂಡ ಮಾಡಿ ಚೆಕ್ ಮಾಡಿ ನೋಡಿದೆ ಹೇಗಿದೆ ಅಂತ. ಇದೊಂದು ಟಿಪ್ಸ್ನ ನಾನು ತಿಳ್ಕೊಂಡಿದ್ದೀನಿ. ಅಕಸ್ಮಾತು ಯಾವತ್ತಾದರೂ ದೋಸೆ ಹಿಟ್ಟು ಏನಾದ್ರು ಉಳ್ಕೊಂಡ್ಬಿಡ್ತಂದರೆ ಈ ಥರ ವಿಳೆದೆಲೆನ ಮೇಲ್ಗಡೆ ಎಲ್ಲ ಜೋಡಿಸ್ಕೊಂಡ್ಬಿಟ್ರೆ ಹುಳಿ ಬರಲ್ಲ. ನೋಡಿ, ಬೆಂಡೆಕಾಯಿನ ತೊಗೊಂಡು ಬಂದಿದ್ದೀನಿ. ಬೆಂಡೆಕಾಯ್ದು ಗೊಜ್ಜು ಮಾಡಿಬಿಟ್ಟು ದೋಸೆ ಮಾಡೋಣ ಅಂತ ಹೇಳಿ. ನೋಡಿ, ಟೊಮೆಟೊ ಕೂಡ ಇರಲಿಲ್ಲ, ಟೊಮೆಟೊ ಕೂಡ ತೊಗೊಂಡು ಬಂದೆ. ಎಲ್ಲ ರೇಟು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿದೆ, ತುಂಬ ಮಳೆ ಇದೆಯಲ್ಲ ಆದ್ದರಿಂದ ಇದು ತುಂಬಾ ಒಳ್ಳೇದು. ನೋಡಿ, ಈ ಥರ ಮುರಿದು ತೊಗೊಂಡು ಬರಬೇಕು, ಆವಾಗ ಇದು ಎಳೆದಾಗಿದೆ ಅಂತ ನೋಡಿಕೊಂಡು ತರಬೇಕು. ಇದನ್ನು ತರಬೇಕಾದ್ರೆ, ಇಲ್ಲಾಂದರೆ ಬೆಂಡಾಗಿರೋಂಥದ್ದೆಲ್ಲ ಸಿಕ್ಬಿಡುತ್ತೆ. ಬನ್ನಿ ಇವಾಗ ಬೆಂಡೆಕಾಯಿ ಗೊಜ್ಜನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನೋಡಿ, ಇದನ್ನು ಮೊದಲು ಈ ಥರ ಚೆನ್ನಾಗಿ ತೊಳ್ಕೊಳ್ಳೋಣ. ಎಳೆದಾಗಿದೆ, ಯಾವುದು ಬಲ್ತಿಲ್ಲ. ನೋಡಿ, ಮೂರು ಟೊಮೆಟೊ ಇಟ್ಕೊಂಡಿದ್ದೀನಿ, ಸಾಕು ಇಷ್ಟು ಅಂತ.
ನೋಡಿ, ಬೆಂಡೆಕಾಯಿನ ಹೆಚ್ಕೊಳ್ಳೋದಕ್ಕೆ ಮೊದಲು ಈ ಥರ ಚೆನ್ನಾಗಿ ಒರೆಸ್ಕೊಳ್ಬೇಕು. ನೀರಿರಬಾರ್ದು, ನೀರು ಇಲ್ಲದೆ ಇರೋ ರೀತಿ ಈ ರೀತಿ ನೀಟಾಗಿ ಒರೆಸ್ಕೊಂಡು ಹೆಚ್ಕೊಳ್ಬೇಕು ಇದನ್ನು. ನೋಡಿ, ನಾನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ, ಸ್ವಲ್ಪನೂ ನೀರಿಲ್ದಂಗೆ. ಇಲ್ಲ ಅಂತಂದರೆ ಉರಿಬೇಕಾದ್ರೆ ಅದು ಅದರಲ್ಲಿರುತ್ತಲ್ಲ ಲೋಳೆ ಲೋಳೆ ಬರುತ್ತೆ ನೋಡಿ, ಅದು ಬರ್ತಾ ಇರುತ್ತೆ. ಅದಕ್ಕೇ ನೀರು ನೀರನ್ನ ಎಲ್ಲ ಚೆನ್ನಾಗಿ ಒರೆಸ್ಕೊಂಡ್ಬಿಡ್ಬೇಕು. ತೇವ ಇರಬಾರ್ದು, ಹೆಚ್ಚೋದಕ್ಕೆ ಮೊದಲು ತೇವ ಇರಬಾರ್ದು. ಇವಾಗ ಇದನ್ನೆಲ್ಲ ನಾನು ಒರೆಸ್ಕೊಂಡಿದ್ದೀನಿ ನೋಡಿ. ಇವಾಗೆಲ್ಲ ಒರೆಸ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಅಂತ ಈಗ ಇದನ್ನು ನಾನು ಹೆಚ್ಕೊಳ್ತೀನಿ. ಇವಾಗ ತುಂಬ ದೊಡ್ಡದಾಗಿ ಹೆಚ್ಕೊಳ್ಳಲ್ಲ, ಚಿಕ್ಕದಾಗಿ ಹೆಚ್ಕೊಳ್ತೀನಿ. ನೋಡಿ, ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಟೊಮೆಟೊ ಕೂಡ ಹೆಚ್ಕೊಳ್ತೀನಿ. ಟೊಮೆಟೊ ಹೆಚ್ಚಿ ಹಾಕಲ್ಲ, ರುಬ್ಬಿಟ್ಟು ಹಾಕ್ತೀನಿ. ಆ ರೀತಿ ರುಬ್ಬಿ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ತೀನಿ. ರುಬ್ಬಕ್ಕೆ ಹೋಗೋದು ಯಾವ ರೀತಿ ಬೇಕಾದರೂ ಹೆಚ್ಕೊಳ್ಬೋದು. ರುಬ್ಬಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಟೊಮೆಟೊದಲ್ಲಿ ಇದನ್ನು ತೆಗೆದು ಹಾಕಬೇಕು ನೋಡಿ ಇದು. ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಶುಂಠಿಯನ್ನು ತುರ್ಕೊಳ್ತೀನಿ. ನೋಡಿ, ಸ್ವಲ್ಪ ಹುಣಸೆಹಣ್ಣು ರಸ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ, ನೆನೆಯೋದಕ್ಕೆ ಹಾಕಿದ್ದೀನಿ, ನೆನ್ಕೊಳ್ಳಿ ಇದು. ಸ್ವಲ್ಪ ನಾನು ಅದಕ್ಕೆ ಸೋಂಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪನೇ ಸಾಕು, ಒಂದು ಸ್ಪೂನ್ ಅದೇ ಸಾಕು.
ನೋಡಿ, ಸ್ವಲ್ಪ ಜೀರಿಗೆ ಇಷ್ಟಾದರೆ ಸಾಕು ರುಬ್ಬೋದಕ್ಕೆ. ಇನ್ನು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ಇವಾಗ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ನೋಡಿ, ಎರಡು ಕಡ್ಡಿನ ಹಾಕ್ತಾಯಿದ್ದೀನಿ ನಾನು. ಇವಾಗ ನೋಡಿ, ಕೊಬ್ಬರಿನ ತುರ್ಕೊಳ್ತೀನಿ. ನೋಡಿ, ಇಷ್ಟು ಕೊಬ್ಬರಿನ ನಾನು ತುರಿದು ಹಾಕ್ತೀನಿ. ತುಂಬಾ ಟೇಸ್ಟಾಗಿ ಬರುತ್ತೆ ಗೊಜ್ಜು. ಇದಕ್ಕೆ ತೆಂಗಿನಕಾಯಿನ ಹಾಕ್ತಾಯಿಲ್ಲ, ಮತ್ತು ಇದನ್ನು ರುಬ್ಬಕ್ಕೂ ಕೂಡ ಹಾಕ್ಕೊಳ್ಳಲ್ಲ. ಇದನ್ನು ಸಪ್ರೇಟಾಗಿ ಪೌಡ್ರು ಮಾಡ್ಕೊಳ್ತೀನಿ. ತುಂಬ ಡಿಫ್ರೆಂಟಾಗಿ ಮಾಡ್ತೀನಿ ನಾನು, ಯಾಕಂದರೆ ಆ ಥರ ಮಾಡಿದ್ರೆ ನಮ್ಮ ಮನೇಲಿ ತುಂಬ ಖುಷಿಯಾಗುತ್ತೆ ಎಲ್ರಿಗೂ, ತುಂಬ ಚೆನ್ನಾಗಿದೆ ಅಂತಾರೆ. ನೋಡಿ, ಕೊಬ್ಬರಿ ತುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಜಾರ್ ಒಳಗಡೆಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ನುಣ್ಣಗೆ ರುಬ್ಕೊಳ್ತೀನಿ. ಅಂದರೆ ಟೊಮೆಟೊ ಜೊತೆಗೆ ಮಾತ್ರ ಹಾಕಿ ರುಬ್ಕೊಳ್ಳಲ್ಲ ಇದನ್ನು. ನೋಡಿ, ಇದು ಉರಿಯೋಕ್ಕೆ ಅಂತಲೇ ಇರುವಂಥ ಬಾಣಲಿ ಇದು. ಇದನ್ನು ಹುರ್ಕೊಳ್ಳೋಣ ಈಗ. ಮಾತ್ರ ನೀರಿರಬಾರ್ದು. ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತೀನಿ. ಸ್ವಲ್ಪ ಬಿಸಿ ಆಗಬೇಕದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆ ಒಳಗಡೆನೆ ಬೆಂದ್ಕೊಂಡ್ಬಿಡ್ಬೇಕು, ಆವಾಗ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಹೆಚ್ಚಿದ್ದೀನಿ ಅಷ್ಟೇ. ನನಗಿಷ್ಟ ಟೊಮೆಟೊನ ಹೆಚ್ಚಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀವು ಈರುಳ್ಳಿ ಬೇಕಾದರೂ ಹಾಕ್ಕೊಳ್ಳಿ. ಇದಕ್ಕೆ ಈರುಳ್ಳಿನ ಹೆಚ್ಚಿಬಿಟ್ಟು ಈ ಥರ ಒಗ್ಗರಣೆಗೆ ಹಾಕ್ಕೊಳ್ಬೋದು.
ಇವಾಗ ನೋಡಿ ರುಬ್ಬಿಟ್ಕೊಂಡಿದ್ದಲ್ಲ, ಹಸ್ರಿಗೆ ಏನಕ್ಕಿದೆ ಅಂತಂದರೆ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕಿ ರುಬ್ಬಿದ್ದೀನಲ್ಲ, ಅದರಿಂದ ಗ್ರೀನ್ ಕಲರ್ ಇರೋದು. ಈಗ ನಾನು ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ತೀನಿ. ಎಷ್ಟು ಬೇಕು ನಿಮಗೆ ಖಾರಕ್ಕೆ ಅಷ್ಟು ಹಾಕ್ಕೊಳ್ಳಿ. ಅಷ್ಟೇ ಅಲ್ಲ, ನೀವು ಯಾವುದು ಬಳಸ್ತಾ ಇದ್ದೀರಾ ಮನೆಯಲ್ಲಿ ಸಾಂಬಾರಿಗೆ ಅದೇ ಪೌಡ್ರನ್ನ ನಾನು ಹಾಕಿದ್ದೀನಿ. ಇದು ಬೆಳಗ್ಗೆ ಒಂದು ಟೈಮಿಗೆ ಮಾತ್ರ ಮಾಡ್ಕೊಳ್ತಾ ಇರೋದು ತಿಂಡಿಗೆ. ಸ್ವಲ್ಪ ಉರಿ ಜೋರು ಮಾಡ್ಕೊಳ್ಳೋಣ. ನೋಡಿ, ಉಪ್ಪನ್ನು ಇಷ್ಟು ಹಾಕ್ಕೊಳ್ತೀನಿ ನಾನು. ಉಪ್ಪು ಮಾತ್ರ ಕೈನಲ್ಲೇ ಹಾಕ್ತೀನಿ, ಯಾಕಂದರೆ ಸ್ಪೂನಲ್ಲಿ ಹಾಕಿದ್ರೆ ಕಡಿಮೆ ಆಗ್ಬೋದು ಅಥವಾ ಜಾಸ್ತಿ ಹಾಕ್ಬೋದು. ನೋಡಿ, ಬೆಲ್ಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲನ ಬೆಲ್ಲ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಯಾಕೆ ಬೆಲ್ಲ ಹಾಕಬೇಕು ಅಂತಂದರೆ ಹುಣಸೆ ಹಣ್ಣು ಯಾವುದಕ್ಕೆ ನಾವು ಬಳಸ್ತಾ ಇರ್ತೀವಿ ಅಲ್ಲಿ ಬೆಲ್ಲನ ಹಾಕ್ಕೊಳ್ಬೇಕು. ನೋಡಿ, ಇಷ್ಟು ಹುಣಸೆ ಹಣ್ಣು ಹಾಕಿದ್ದೀನಿ ನಾನು, ಅಷ್ಟು ಸಾಕು. ಏಕೆಂದರೆ ಟೊಮೆಟೊ ಕೂಡ ಹಾಕಿದ್ದೀವಲ್ವಾ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇವಾಗ ನಾನು ನೋಡಿ ಕೊಬ್ಬರಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದನ್ನು ಹಾಕ್ಕೊಳ್ತೀನಿ. ಕೊಬ್ಬರಿ ತುರಿ ಈ ಥರ ಮಿಕ್ಸಿ ಮಾಡಿಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಈ ಒಂದು ಬೆಂಡೆಕಾಯಿ ಗೊಜ್ಜಿಗೆ. ಈ ಥರ ಕಲಿಸ್ಬಿಟ್ರಾಯ್ತು, ಬೆಂದ್ಕೊಳ್ಳುತ್ತೆ.
ಇವಾಗ ನೋಡಿ, ಇದು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತೀನಿ. ಈರುಳ್ಳಿ ಬೇಕಾದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಇದು ಇನ್ನೊಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಬೆಂದಿರುತ್ತೆ ಅದು ಹುರಿದಾಗ. ಇನ್ನು ಮೆತ್ತಗಾಗಬೇಕು ಅಂದರೆ ಈ ಖಾರದೊಳಗಡೆ ಚೆನ್ನಾಗಿ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನು ನಾನು ಒಂದು ಕಪ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ದೋಸೆ ಕೂಡ ರೆಡಿ ಆಗ್ತಾಯಿದೆ. ದೋಸೆ ತೋರಿಸಿದ್ನಲ್ಲ, ಇಲ್ಲ ಅಂತಂದರೆ ದೋಸೆ ಹಿಟ್ಟೆಲ್ಲ ವೇಸ್ಟ್ ಆಗಿಬಿಡ್ತಾಯಿತ್ತು. ನೋಡಿ ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು ಯಾವ ಥರ ಆಗಿದೆ ಅಂತ ನೋಡಿ. ನಾನು ಒಂದು ಸೆಟ್ ದೋಸೆ ಕೂಡ ಮಾಡ್ಕೊಂಡಿದ್ದೀನಿ. ಸೆಟ್ ದೋಸೆ ಇದು. ನೋಡಿದ್ರಲ್ಲ ಬೆಂಡೆಕಾಯಿ ಗೊಜ್ಜು ಯಾವ ಥರ ಮಾಡಿದೆ ಅಂತ ಹೇಳಿ. ಅದಕ್ಕೆ ದೋಸೆ ಹಿಟ್ಟು ಕೂಡ ಉಳಿಸ್ಕೊಂಡೆ, ಉಳಿತು. ಇಲ್ಲ ಅಂತಂದರೆ ದೋಸೆ ಹಿಟ್ಟು ಹಾಳಾಗ್ಬಿಡ್ತಾ ಇತ್ತು. ಈ ರೀತಿ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಯಾರ ಮನೇಲಿ ಫ್ರಿಡ್ಜ್ ಇಲ್ಲ ಅವ್ರು ಈ ಥರ ಮಾಡಿ ದೋಸೆ ಹಿಟ್ಟನ್ನು ವೇಸ್ಟ್ ಮಾಡೋದು ಬೇಡ. ಉಳಿತು ಅಂತ ಅಂದರೆ ಮಾರನೇ ದಿನಕ್ಕೆ ನೀವು ಅದಕ್ಕೆ ಸ್ವಲ್ಪ ವೀಳ್ಯದೆಲೆಯನ್ನು ಮೇಲ್ಗಡೆ ಮುಚ್ಚಿಟ್ಬಿಟ್ರೆ ಹುಳಿ ಬರಲ್ಲ, ಚೆನ್ನಾಗಿರುತ್ತೆ. ಇಷ್ಟೊತ್ತವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿ.